ಅದೊಂದಿಲ್ಲ, ರಿಂಗ್ ಒಂದಿಲ್ಲ, ರಿಂಗ್ ಇಲ್ಲ.
ಸರ್, ಏನು ಬೆಲೆ ಕಟ್ಟಿದ್ದೀರಾ?
ಹದಿನಾಲ್ಕು ಐನೂರು.
ಹಾಂ, ಹದಿನಾಲ್ಕು ಇನ್ನೂರ ಟಗರು ಮರಿ ಅಲ್ವಾ?
ಹದಿನಾಲ್ಕು ಐನೂರು. ಹೌದು.
ಏನು ಸಂತೆ ಸುಮಾರು ಅಲ್ವಾ?
ಏನಂತ ಸೇಲಿಂಗ್ಸ್ ಕಮ್ಮಿ ಇವತ್ತು.
ಅಲ್ವಾ? ಹಾಂ, ಅದು akki rampura ಸಂತೆ ಹೆಂಗಂದ್ರೆ ಜಾಸ್ತಿ ಜನ ಬರಬೇಕು, ಜಾಸ್ತಿ ವಹಿವಾಟು ಆದ್ರೆ ಒಂಥರ ಕಳೆ ಇದು ಅಲ್ವಾ?
ಹಾಂ, ಹೌದು ಹೌದು.
ನಾವು ವಾರ ವಾರ ಬರ್ತೀವಲ್ವಾ, ಗೊತ್ತಾಗ್ಬಿಡುತ್ತೆ.
ಹಾಂ,
ಚೆನ್ನಾಗಿದೆ ಮರಿ ನೋಡಿ.
ಯಾವ ಯಾವ ಸರ್ ತಮ್ಮದು?
ನಮ್ಮದು ತುಮಕೂರು. ಈ ನಮ್ಮದೊಂದು ಯೂಟ್ಯೂಬ್ ಚಾನಲ್ ಇದೆ, ಅಗ್ರಿ AGRIANIMALS ಅಂತ.
ಹಾಂ, AGRIANIMALS.
ತುಂಬ ಚೆನ್ನಾಗಿದೆ ಮರಿ, ವ್ಯಾಪಾರ ಆಗ್ಬೇಕಾಗಿತ್ತು ನೋಡಿ ಅಲ್ವಾ?
ಹಾಂ ಸರ್, ಇದು ಭೀಮ್ನ ಅಮಾವಾಸ್ಯೆ ಅಮಾವಾಸ್ಯೆ ಬಂದಿರೋದ್ರಿಂದ.
ಹಾಂ ಹಾಂ ಹೌದೌದು. ನಾಳೆ ಅಮ್ಮ ನಾಳೆ ಅಮಾವಾಸ್ಯೆ ಅಂತಲ್ಲ?
ಹಾಂ, ಹೌದು ಹೌದು. ಅದಕ್ಕೆ ಮಟನ್ ಅಂಗಡಿಯವ್ರು ಹಾಕಲ್ಲ, ಮಟನ್ ನೋಡಲ್ಲ ಅಂತ ಹಾಕಲ್ಲ.
ಹ್ಞೂ, ಹೌದು, ನಾಳೆ ಅಮಾವಾಸ್ಯೆ ಅಲ್ವಾ? ಹೌದೌದು. ಇನ್ನೊಂದು ವಾರ, ಒಂದು ಒಂದು ವಾರ ಎರಡು ವಾರ ಆಮೇಲೆ ವ್ಯಾಪಾರ ಆಗುತ್ತೆ.
ಹಾಂ
ಯಾಕಂದ್ರೆ ವ್ಯಾಪಾರ ಒಂದು ನಿಮಿಷ, ಆರಂಭ ಒಂದು ವರ್ಷ, ಯಾವಾಗ ಬೇಕಾದ್ರೂ ಆಗುತ್ತೆ ವ್ಯಾಪಾರ ಇದು.
ಹಾಂ, ಓಕೆ.
ಸರ್, ಏನು ಬೆಲೆ ಕಟ್ಟಿದ್ದೀರಾ ಯಜಮಾನ್ರೆ?
ಹಾ, ಬೆಲೆ ಒಂದಕ್ಕೆ ಹತ್ತು ಸಾವಿರ ಹಂಗ.
ಬೆಲೆ ಒಂದಕ್ಕೆ? ಹಾಂ, ಹತ್ತು ಸಾವಿರನಾ? ವಾತ್ ಮರಿನಾ?
ಎಲ್ಲ ಹೆಣ್ಣು.
ಹೆಣ್ಣು ಮರಿ, ಹೆಣ್ಣು ಮೇಕೆ ಮರಿ ಚೆನ್ನಾಗಿದ್ದಾವೆ. ಸರ್, ಏನು ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಸರ್, ಬೆಲೆನಾ ಹತ್ತು ಸಾವಿರ ಹೇಳ್ತಾ ಇದೀವಿ ನಾವು.
ಬೆಲೆ ಒಂದಕ್ಕೆ? ಹಾಂ, ಹತ್ತು ಸಾವಿರನಾ?
ರೈತರು ನಾವು.
ಆಯ್ತು. ಎಲ್ಲ ಟಗರು ಮರಿ, ಎಲ್ಲ ಟಗರು ಮರಿ ಅಲ್ವಾ?
ಹಾಂ ಹಾಂ, ಎಲ್ಲ ಟಗರು ಮರಿ.
ತಿನ್ನೂರು ಮರಿ ಹೆಂಗಿದೆ?
ಹೌದೌದು.
ಹೆಂಗೆ ವ್ಯಾಪಾರ ಪರವಾಗಿಲ್ವಾ?
ಏನು ಡಲ್ಲ, ಫುಲ್ ಡಲ್ಲು.
ಅಲ್ಲಲ್ವಾ? ಶ್ರಾವಣ, ನಾಳೆ ಅಮಾವಾಸ್ಯೆ ಅಲ್ವಾ?
ಶ್ರಾವಣ ಮಾಸ, ಆಷಾಢ ಮಾಸ, ಜೋಳ, ಮೆಕ್ಕೆಜೋಳ, ಬೀಡು ಜೋಳ ರೇಟ್ ರೇಟ್ ಜಾಸ್ತಿ ಆಗೈತೆ.
ಇರ್ಲಿ ಇರ್ಲಿ ಇರ್ಲಿ, ಒಂದು ವಾರ ಹಿಂಗೆ, ಒಂದು ವಾರ ಹಿಂಗೆ ಅಲ್ವಾ?
ವಾರ ಏನಿಲ್ಲ, ಅಷ್ಟೇ ಏನು ಪಿಕ್ಚರ್ ಇದು.
ಇರ್ಲಿ, ಇನ್ನೊಂದು ವಾರ, ನಾಳೆ ಅಮಾವಾಸ್ಯೆ, ಇನ್ನೊಂದು ವಾರ ಎರಡು ವಾರ ಹೋದ್ರೆ ವ್ಯಾಪಾರ ಆಗುತ್ತೆ ಅಲ್ವಾ?
ಹಾಂ, ನೋಡೋಣ.
ಲಾಭ ನಷ್ಟ ಅನ್ನೋದು ಅಣ್ಣ ತಮ್ಮ ಇದ್ದಾಗೆ ಅಲ್ವೇನ್ರಿ? ಸರಿ ಸಮನಾಗಿ ನೋಡ್ಬೇಕಷ್ಟೆ.
ನನ್ಗೆ ಬೇರೆಯವ್ರದ್ದು ಮರಿ, ಅವ್ರು ಅವ್ರು ಇಲ್ಲಿದ್ರು, ಇವ್ರು ಪೈಸಲ್ ಮಾಡಿದ್ರು.
ಸರ್, ಏನು ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಹನ್ನೆರಡು ಸಾವಿರ ಹೇಳ್ತಾವ್ರೆ.
ಹನ್ನೆರಡು ಸಾವಿರ. ನಾವು ಯೂಟ್ಯೂಬ್ ಚಾನಲ್ ಹೇಳಿ. ಹನ್ನೆರಡು ಸಾವಿರನಾ?
ಹನ್ನೆರಡು ಸಾವಿರ ಕಟ್ತಾ ಇದ್ದಾರೆ.
ಹೌದಾ? ಇರ್ಲಿ, ಅವ್ರ ಬೆಲೆ ಅದು, ಅವ್ರು ವಸ್ತದು ಅಲ್ವಾ? ಅಲ್ವಾ?
ಹನ್ನೆರಡು ಸಾವಿರ ಅಂದ್ರೆ
ಎಲ್ಲ ಸಿನ್ನವ್ರ ಮರಿ ಅಲ್ವಾ? ಅಲ್ವಾ? ಅವ್ರ ಬೆಲೆ ಅವ್ರು ವಸ್ತದು ಅಲ್ವಾ? ವ್ಯಾಪಾರಕ್ಕೆ ಬಂದವ್ರೆ ಅಲ್ವಾ?
ಸಿಂಧನೂರು
ತಗೊಳ್ಳೋರು ತಗೊಳ್ಳೋ ಮೇಲೆ ಡಿಪೆಂಡ್.
ಸಿಂಧನೂರು ಸಿಂಧನೂರು ಅಲ್ಲಿ ಮರಿಗಳು
ಹೌದೌದು,
ನಮ್ದು AGRI ANIMALS, AGRI ANIMALS ಅಂತ
ತಗೊಂಡ್ ಬಂದು ಸಾಕ್ತಾವ್ರೆ.
ನಾವು ಕೇಳ್ತಾ ಇದ್ದೀವಿ.
ಕೇಳಿ. ಹೌದು ಕೇಳಿ, ಅದೇ ಸರ್ ವ್ಯಾಪಾರ ಒಂದು ನಿಮಿಷ, ಆರಂಭ ಒಂದು ವರ್ಷ.
ಹತ್ತು ಸಾವಿರ ಹತ್ತು ಸಾವಿರ ಕೇಳಿದೀವಿ, ಅವ್ರು ಬಂದ್ಬಿಟ್ಟು ಹತ್ತುವರೆ ಹಿಂಗ್ ಹಾಕು ಅಂತ ಅವ್ರು ಹೇಳಿದ್ರು.
ಹೌದಾ ಅಲ್ವಾ?
ಅವ್ರು ಅವರು ಅಲ್ಲಿದ್ದಾರೆ ನೋಡು, ಅವರು
ಇಲ್ಲಿ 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 ನಿಮ್ ನಿಮ್ ನೀವು ನಿಮ್ ರೇಟು ಹತ್ತುವರೆ, ಅವ್ರದ್ದೆಷ್ಟು?
ಹತ್ತುವರೆ, ಅವ್ರದ್ದು ಹನ್ನೊಂದು ಇನ್ನೂರು
ಅವು ಅಷ್ಟೇ, ಒಂದು
ಹನ್ನೊಂದು ಇನ್ನೂರು.
ಅಷ್ಟೇ ಡಿಫ್ರೆನ್ಸ್.
ಒಂದು ಆರುನೂರು ಏಳ್ನೂರು ರೂಪಾಯಿ
ಅದಕ್ಕೂ ಇಲ್ಲ ಅಂತೆ.
ಅಷ್ಟೇ.
ಏನು ಹಾಕೋಲ್ಲ?
ఏమయ్యా అది?
ಹಾಂ.
పదకొండు లోపల చెప్పు అంటాడు, చెప్తా కదా అని అదే పోతుంది. నేను అడదా
ఎంతకి చెప్పేది?
అవునప్ప, ఎంత చెప్పేవాళ్ళు?
ఎంతకి? అంత వాళ్ళకే కావాలా?
పదకొండున్నర అని.
పదకొండు ఇన్నూరు చెప్పే.
పదకొండు ఇన్నూరు చెప్పులే.
నువ్వు నువ్వు లోపల చెప్ప, బేరం చేస్తాను. నేను పదివేలతో అడిగితే నువ్వు పదిన్నరతో వేసుకోమంటుంటావు.
నేను చెప్తే వాళ్ళు చెప్పలేదంటే తింటావా? నేను
ಅಲ್ಲ ಅಲ್ಲ, ಯೂಟ್ಯೂಬ್ ಚಾನಲ್.
ಯೂಟ್ಯೂಬ್ ಮತ್ತೆ ನಮ್ದೊಂದು ವಿಡಿಯೋ ಮಾಡ್ರಿ.
ಹ್ಞೂ ಆಯಿತು. ಏನು ತೊಗೊಂಬಂದಿದ್ದೀರಾ?
ಟೀ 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 ವ್ಯಾಪಾರ.
ಟೀ ವ್ಯಾಪಾರನಾ? ಹಾಂ ಹಾಂ, ಕೊಡಿ ನಮ್ಗೊಂದು ಟೀ ಕುಡಿಯೋಣ.
ಹಾ, ಒಳ್ಳೆ ಕುಡೀರಿ.
ವ್ಯಾಪಾರ ಮಾಡ್ತೀನಿ ಖಂಡಿತ, ಕೊಡಿ ಕೊಡಿ. ಇದು ಮಾತ್ರ ಏನು ಬೆಲೆ ಕಟ್ಟಿದ್ದೀರಾ? ಹೌದಾ ಸರ್, ಏನು ಬೆಲೆ ಕಟ್ಟಿದ್ದೀರಾ? ಹನ್ನೆರಡು ಸಾವಿರ. ಎಲ್ಲ ಸಿನ್ನೂರು ಮರಿ ಅಲ್ವಾ? ಬಂದೆ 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 ಬಂದೆ. ಇಲ್ಲ, ಯೂಟ್ಯೂಬ್ ಚಾನಲ್.